ನೋಡ್ರಿ, ಇವತ್ತು pitru paksh ಆಚರಣೆ ಮಾಡೇವಿ. ಮತ್ತು ನೀವು ಇದನ್ನು ಪಿತೃಪಕ್ಷನ ಅಗದಿ ಸಿಂಪಲ್ ಆಗಿ ಸರಳವಾಗಿನ ನೀವು ಆಚರಣೆ ಮಾಡ್ಲಿ ಅಂತ ಹೇಳಿ ನಾನು ಇದನ್ನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಇದನ್ನು ತಪ್ಪದ ನೋಡಿ ಏನು ಮಾಡ್ರಿಪ್ಪ ಅಂದ್ರೆ ನೀವು ಇದನ್ನು ನಾಳೆ ಒಂದಿನ ಟೈಮ್ ಐತಿ ನಿಮ್ಮ ಕಡೆ, ನಾಳೆ ಆಚರ್ಸನ ಬಿಡ್ರಿ. ಯಾರ್ಯಾರು ಇದನ್ನ ಪಿತೃಪಕ್ಷನ ಆಚರಿಸಿಲ್ಲ ನೋಡ್ರಿ, ನೀವೆಲ್ಲರೂ ಇದನ್ನ ಪಿತೃಪಕ್ಷನ ಆಚರಿಸ್ರಿ ಅಂತ ಹೇಳ್ಕೋತ ಹೆಂಗೆ ಹೆಂಗೆ ಮಾಡೋದಂತ ಹೇಳಿ ನಾನು ನಿಮಗೀಗ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ ನೋಡ್ರಿ. ಮೊದ್ಲು ಏನು ಮಾಡೇನಂದ್ರೆ ಅನ್ನ ಮಾಡಿ ಇಟ್ಕೊಂಡೇನಿ. ಏನಪ್ಪ ಅಂದ್ರೆ ಜಳಕಿಲ್ದ ಏನಿಲ್ದ ಮಾಡಂಗಿಲ್ಲ ನೋಡ್ರಿ. ಮೊದಲೇ ಮಾತ pitru paksh ಮಾಡೋರಿದ್ರಿ ಅಂದ್ರೆ ಏನು ಮಾಡ್ಬೇಕಂದ್ರೆ ಮೊದ್ಲ ಮನಿ ಎಲ್ಲ ಸ್ವಚ್ಛ ಮನಿ ಒರೆಸ್ಕೊಂಡು ಮಾಡ್ಕೊಂಡು ಅನ್ನಕ್ಕೆ ಮಾತ್ರ ಉಪ್ಪಿಲ್ಲದ ಅನ್ನನ ಮಾಡಿ ತಕ್ಕೋಬೇಕು ನೋಡ್ರಿ. ಉಪ್ಪಿಲ್ಲದ ಅನ್ನ ಮಾಡಿ ತಕ್ಕೊಂಡು ಆಮೇಲೆ ನಾವೇನು ಮಾಡ್ಬೇಕಂದ್ರೆ ಮೊಸರು ಏನು ಮಾಡ್ಬೇಕಂದ್ರೆ ರೀ, ನೀವು ಮನ್ಯಾಗ ಹೆಪ್ಪಚ್ಚಿದ್ರಿ ಅಂದ್ರೆ ಪೂರ್ತಿ ಪೂರ ಹೆಪ್ಪಚ್ಚಿದ್ದನ್ನು ಪೂರ ಏನೂ ತಗೋಂಗಿಲ್ಲ. ನೀವೇನು ಮಾಡ್ಬೇಕಂದ್ರೆ ಒಂದು ವಾಟೆದಷ್ಟನ್ನ ಸಪ್ರೇಟ ಹೆಪ್ಪಚ್ಬೇಕು. ಇಲ್ಪ ಅಂದ್ರೆ ಹೊರಗೆ ಅಂಗಡಿಯಾಗಿಂದ ಆದರೂ ನೀವು ತಂದ್ರೆ ಅಂದ್ರೆ ಪಾವು ಲೀಟ್ರ್ ತೊಗೊಂಡ್ ಬರುತ್ತೆ ಬರ್ರಿ. ಇಲ್ಪ ಒಂದು ಎಳೆಕ ಅರ್ಧ ಲೀಟ್ರ್ ತಂದ್ರೆ ಅಂದ್ರೆ ಅದನ್ನ ಅರ್ಧ ಲೀಟ್ರನು ಹಾಕ್ಬೇಕು ನೋಡ್ರಿ. ಯಾಕಂದ್ರೆ ಅದನ್ನು ಪೂರ್ತಿ ನೀವು ಯೂಸ್ ಮಾಡ್ಬೇಕು. ನೀವು ಅದನ್ನ pitru paksh ಯೂಸ್ ಮಾಡಿ ಅದನ್ನು ನೀವು ಉಣ್ಣತಕ್ಕದ್ದ ಇರಂಗಿಲ್ಲ. ಅನ್ನ ಆತು ಮತ್ತು ಎಳ್ಳಾತು ಮೊಸರಾತು ಪ್ರತಿಯೊಂದನ್ನು ಪಿತೃಪಕ್ಷದವ್ರಿಗೆನ ಅದನ್ನು ಅರ್ಪಣೆ ಮಾಡಬೇಕಾಗಿರ್ತೈತಿ. ಈ ರೂಲ್ಸನ್ನು ನೀವು ಪಾಲಿಸ್ರಿ. ಮತ್ತು ನೀವು ಅದನ್ನು ಅನ್ನನೂ ಉಳಿಸ್ಕೋಬೋದು, ಮೊಸರು ಉಳಿಸ್ಕೋಬೋದು, ಎಳ್ಳು ಉಳಿಸ್ಕೋಬೋದು, ಮತ್ತೊಮ್ಮೆ ಯಾವಾಗಾರ ಯೂಸ್ ಆಗ್ತಾವತ್ತೇಳಿ ಆ ರೀತಿ ತಪ್ಪ ಮಾಡಕ್ಕೆ ಹೋಗ್ಬೇಡ್ರಿ ನೋಡ್ರಿ. ಮತ್ತು pitru paksh ಮಾಡೋ ದಿನ ಮಾತ್ರ ಮನೆ ಶಾಂತ ಅಂದ್ರೆ ಶಾಂತ ಇರಬೇಕು. ಮನ್ಯಾಗ ಜಗಳಾತು ಬಾಯಾತು ಈ ಥರ ಅಂತಿ ಮಾಡಲೇಬಾರ್ದು ನೋಡ್ರಿ. ಯಾಕಂದ್ರೆ ಅವರ ವರ್ಷಕ್ಕೊಮ್ಮೆ ಬಂದು ಅದನ್ನು ಪಿತೃಪಕ್ಷಕ್ಕೆ ನಾವು ಏನು ಅರ್ಪಣೆ ಮಾಡ್ತವ್ರಲ್ಲ ಅದನ್ನು ಅವ್ರ ಉಂಡ ಹೋಗ್ತಿರ್ತಾರೋ ಅದಕ್ಕೆ ಅವ್ರು ಶಾಂತ್ಲೆ ಬಂದು ಶಾಂತ್ಲೆ ಹೋದ್ರಂದ್ರೆ ಅವ್ರ ಆಶೀರ್ವಾದ ನಮ್ಮ ಮೇಲೆ ಇದ್ದ ಇರ್ತೈತೆ ನೋಡ್ರಿ. ಅವ್ರು ಎಷ್ಟು ಖುಷಿಲೇ ಬಂದು ಖುಷಿಲೇ ಹೋಗ್ತಾರಲೆ ಅದನ್ನ ನಮಗೆ ಆದಷ್ಟು ಒಳ್ಳೇದು ನೋಡ್ರಿ. ಈ ರೀತಿ ನೀವು ಆಚರಣೆ ಮಾಡ್ರಿ ಪಿತೃಪಕ್ಷನ. ಮತ್ತು pitru paksh ದಿವಸ ನೀವು ಬೇಕಾದ್ರೆ ದೊಡ್ಡ ವಿಜೃಂಭಣೆಯಿಂದ ಮಾಡೋರಿದ್ರಂದ್ರೆ ನೀವು ಅವ್ರಿಗೆ ಅರ್ಬಿ ತಂದು ಮತ್ತು ಎಲ್ಲ ಅವ್ರು ಏನೇನು ಉಣ್ತಾರಲ್ರಿ ಅದನ್ನು ಎಲ್ಲ ಮಾಡಿ ಮತ್ತು ಅವ್ರ ಫೋಟೋ ಇಟ್ಟು ಆ ಥರ ಪೂಜೆ ಮಾಡೋರಿದ್ರೂ ಆ ರೀತಿಯನ್ನು ಮಾಡ್ಕೋಬೋದು. ಇಲ್ಲಪ್ಪ ನಮಗೆ ಅಷ್ಟೊಂದು ಮಾಡೋಕೆ ಟೈಮ್ ಇಲ್ಲಪ್ಪ ಅಂದ್ರೆ ನೀವು ಈ ರೀತಿ ನಾ ಹೇಳಿರುವ ರೀತಿ ಸಿಂಪಲ್ ಆಗಿ ಮಾಡ್ಕೊಂಡ pitru paksh ಆಚರಣೆ ಮಾಡಿ ಪಿತೃಗಳನ್ನು ಖುಷಿ ಪಡಿಸ್ಬೋದು ನೋಡ್ರಿ. ಯಾವ್ದು ನಿಮಗೆ ಈಜಿ ಆಗ್ತೈತಲ್ಲ ಅದನ್ನು ನಾಳಿಂದ ನಾಳೆ ಮಾಡಿಬಿಡ್ರಿ. ಮತ್ತೆ ಈಗ ಬಿಟ್ರಂದ್ರೆ ಮತ್ತೆ ಒಂದು ವರ್ಷ ಕಾಯ್ಬೇಕು ನೋಡ್ರಿ. ಮತ್ತು ಯಾರಿಗಾದ್ರೂ ಪಿತೃಪಕ್ಷದ ದೋಷ ಐತಿಪ್ಪ ಅಂತ ಯಾರ ನಿಮಗೆ ನಿಮ್ಮ ಆಚಾರ್ಯಗಳು ಹೇಳಿದ್ರಪ್ಪ ಅಂದ್ರೆ pitru paksh ದೋಷ ಇದ್ದವ್ರು ಮಾತ್ರ ಈ ರೀತಿ ನಾನು ಮಾಡ್ರಿ. ಇದನ್ನು ಮಾತ್ರ ತಪ್ಪಲ್ದ ಮಾಡ್ರಿ. ನೀವು ಒಂದು ಆಲದ ಗಿಡಕ್ಕೆ ಹೋಗಿ ಚಿಟ್ಕಿ ಚಿಟಕಿ ಅಷ್ಟ ಅಂದ್ರೆ ಒಂದು ಚಿಟಿಕಿ ಅಂತೀವ್ರಲ್ಲ, ಒಂದು ಚಿಟ್ಕಿ ಕರಿ ಎಳ್ಳು ತಗೊಂಡ ಆ ಆಲದ ಗಿಡದ ಸುತ್ತ ಸುತ್ತ ಹಾಕಿ ಅವನ್ನ ಬಿಟ್ಟು ಬಿಡ್ಬೇಕು ನೋಡ್ರಿ. ಎಳ್ಳು ಒಮ್ಮೆ ಬಿಡಬೇಡ್ರಿ. ಆ ಸುತ್ತ ಹಾಕುವಾಗ ಸುತ್ತ ಹಾಕಿ ಆ ಎಳ್ಳ ಬಿಟ್ಟು ನಿಮ್ಮ ಪಿತೃಗಳನ್ನು ನೀವು ಬೇಡ್ಕೊಂಡ ಏನೋ ತಪ್ಪಾಗಿದ್ರು ಮಾಡಿದ್ರ ಕ್ಷಮಿಸತ್ ಹೇಳಿ ಕೇಳ್ಕೊಂಡ ಅವ್ರ ಕಡೆಯಿಂದ ಆಶೀರ್ವಾದ ಪಡ್ಕೊಂಡ ಬರ್ಬೇಕು ನೋಡ್ರಿ. ಈ ರೀತಿ ಮಾಡ್ರಿ. ಯಾರಿಗಾದ್ರೂ ಪಿತೃದೋಷ ಇದ್ರ ಮಾಡ್ರಿ. ಮತ್ತು ಮುಂದೆ ಏನು ಮಾಡ್ಬೇಕಪ್ಪ ಅಂದ್ರೆ ನೀವು ಏನು ಅನ್ನ ಮಾಡಿರ್ತಿರಲ್ಲ ಅದನ್ನ ಅನ್ನ ತೆಗೆದಿಡಬೇಕು. ಮತ್ತು ಮೊಸರು ತರಬೇಕು, ಎಳ್ಳು ತರಬೇಕು, ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ನಾವು ಪಿತೃಗಳನ್ನು ಖುಷಿ ಪಡಿಸುವಂಥ ತಿಂಗಳಂದ್ರೆ ಇದ ನೋಡ್ರಿ. ಅವ್ರ ಕಡೆಯಿಂದ ಆಶೀರ್ವಾದ ಪಡ್ಕೊಳ್ಳೋದು ಮತ್ತು ಅವ್ರದ ಪ್ರೀತಿಯಿಂದ ಅವ್ರ ಜೊತೆ ಅವ್ರಿಗೆ ಯಾವುದೋ ಒಂದು ಪ್ರೀತಿ ತೋರಿಸೋದಿತ್ತಂದ್ರೆ ಈ ರೀತಿ ಶಾಂತವಾಗಿ ಈ ರೀತಿ ಆಚರಣೆ ಮಾಡಿರಿ. ನೀವೇನಾದರೂ ಮನ್ಯಾಗ ಸೌಂಡ್ ಮಾಡೋದು, ಹಾಡ ಹಚ್ಚೋದು ಮತ್ತು ಜಗಳ ಮಾಡೋದು ಈ ರೀತಿ ಯಾವುದೇ ರೀತಿನೂ ಮನ್ಯಾಗ ಮಾಡಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಪಿತೃಪಕ್ಷಕ್ಕೆ ಅಷ್ಟು ಮಹತ್ವ ಅಂದ್ರೆ ಅಷ್ಟು ಮಹತ್ವ ಐತಿ. ಅದಕ್ಕಾಗಿ ಇದನ್ನು ಮಾತ್ರ ನೀವು ತಪ್ಪಲ್ದನ ಮಾಡ್ರಿ. ಇರುವುದು ನಿಮ್ಮ ಕಡೆ ನಾಳೆ ಒಂದೈತಿ ಮಹಾಲಯ ಅಮಾವಾಸ್ಯೆ ದಿನ, ಅದನ್ನು ಮಾತ್ರ ಯಾರ್ಯಾರು ನೋಡ್ರಿ ಮಾಡಿಲ್ಲ ಆದಷ್ಟು ಇದನ್ನು ಮಾಡ್ರಿ ಅಂತ ನಾನು ಕೇಳ್ಕೊತೇನೆ ನೋಡ್ರಿ. ಮತ್ತು ಪಿತೃದೋಷ ಇದ್ದವ್ರೂ ನಾ ಹೇಳೇನಿ ಈಗ ಪಿತೃದೋಷಕ್ಕೆ ಏನು ಮಾಡ್ಬೇಕಂತ ಹೇಳಿ ಅದನ್ನು ಮಾಡ್ರಿ ಅಂದ್ರೆ ನೀವು ಅದು ಪಿತೃದೋಷನೂ ಹೋಗಿಬಿಡ್ತೈತೆ. ಯಾಕಪ್ಪ ಅಂದ್ರೆ ಈಗ ಪಿತೃದೋಷ ಐತೆ ಅಂದ್ರೆ ಪ್ರತಿ ಅಮಾವಾಸ್ಯೆಗೂ ಮೊಸರನ್ನ ಈ ಥರ ಎಳ್ಳ ಕಲಿಸಿ ಮ್ಯಾಲೆ ಇಡತ್ ಹೇಳಿರ್ತಾರೋ ಬ್ರಾಹ್ಮಣರ. ಅದಕ್ಕಾಗಿ ಅದನ್ನು ಪ್ರತಿ ತಿಂಗಳು ಮಾಡ್ಕೋತ ಒಮ್ಮೆಮ್ಮೆ ಆಗ್ತತಿ, ಒಮ್ಮೆಮ್ಮೆ ಆಗಂಗಿಲ್ಲ. ಅದಕ್ಕಾಗಿ ಅದನ್ನು ಮಾಡ್ಕೋತ ಕುಂಡ್ರಕ್ಕಿಂತಲೂ ಈ ರೀತಿ ಒಂದ್ಸಲ ಆಚರಣೆ ಮಾಡಿಬಿಡ್ರಿ. ಈ ಥರ ಮಾಡ್ಕೊಂಡ್ರೆ ಅಂದ್ರೆ ನಿಮ್ದು ಪಿತೃದೋಷ ನಿವಾರಣೆ ಆಗ್ತತಿ. ಮತ್ತು ಯಾರಾದರೂ ನಿಮ್ಮಲ್ಲಿ ಪಾಪ ಇದ್ದರು ಗೊತ್ತ ಅವ್ರಿಗೆ ಗೊತ್ತಿದ್ರಲಿಲ್ಲ ಅಂದರೂ ಒಂದ್ಸಲ ನೀವು ಈಗ ಇವತ್ತು ಇನ್ನೂ ಟೈಮ್ ಐತಿ ಕೇಳ್ಕೊಂಡ ನೀವು ಬ್ರಾಹ್ಮಣರನ್ನ ಕೇಳ್ಕೊಂಡ ಬೇಕಾರೋ ಆಚರಣೆ ಮಾಡಿರಿ. ಇಲ್ಪ ಅಂದ್ರೆ ಏನೋ ಒಂದು ಇರಲಿ ಬಿಡಲಿ ಅಂತೇಳಿ ಆದರೂ ನೀವು ಪಿತೃದೋಷ ನಿವಾರಣೆ ಮಾಡ್ಕೊಂಬಿಡ್ರಿ. ಏನೂ ಇಲ್ಲ, ಆಲದ ಗಿಡಕ್ಕೆ ಹೋಗೋದು, ಒಂದು ಚಿಟ್ಕಿ ಎಳ್ಳ ಹಿಡ್ಕೋದು, ಹಿಡ್ಕೊಂಡ ಸುತ್ತ ಹಾಕಿ ಆ ಎಳ್ಳ ಗಿಡದ ಸುತ್ತಲೂ ಸುತ್ತ ಹಾಕುವಾಗನ ಬಿಟ್ಟು ಬಿಡ್ಬೇಕು ನೋಡ್ರಿ. ಒಮ್ಮೆ ಅಂತಿ ಬಿಡಂಗಿಲ್ಲ. ನಾ ಅದಕ್ಕೆ ಮತ್ತೆ ಮತ್ತೆ ಹೇಳತ್ತೇನೆ ನೋಡ್ರಿ. ಇದನ್ನೆಲ್ಲ ನಿಮ್ಮ ಜೊತೆ ಹೇಳ್ಕೋತನ ನಾನು ನಂದ ಅಡ್ಗೆ ಎಲ್ಲ ಮಾಡ್ಕೋತ ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಪ್ಪ ಅಂದ್ರೆ ಪಾಪ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಹೇಳಿ. ಯಾಕಂದರೆ ಒಂದಿಷ್ಟು ಮಂದಿ ನೌಕರಿ ಮೇಲೆ ಇದ್ದವರು ಮತ್ತು ಬಿಸ್ನೆಸ್ದವ್ರು ಇದ್ದವರು ಅವರಿಗೆ ಟೈಮ್ ಸಿಗ್ತಿರಂಗಿಲ್ಲ ಅಷ್ಟೊಂದು ದೊಡ್ಡ ಗ್ರ್ಯಾಂಡಾಗಿ ಆಚರಣೆ ಮಾಡೋಕೆ. ಇಲ್ಲಪ್ಪ ಅಂದ್ರೆ ಏನೋ ಮನ್ಯಾಗ ಅನಾನುಕೂಲ ಇರ್ತೈತಿ, ದೊಡ್ಡ ದೊಡ್ಡ ಆಗಿ ಆಚರಣೆ ಮಾಡೋಕ್ಕಾಗಂಗಿಲ್ಲ ಅಂತ ಹೇಳಿ. ಅದಕ್ಕಾಗಿ ನಾನು ಶಾರ್ಟ್ ಆ್ಯಂಡ್ ಸಿಂಪಲ್ಲಾಗಿ ಇದನ್ನು ತೊಗೊಂಡು ಬಂದೆ ನೋಡ್ರಿ. ಇದನ್ನು ಮೊದಲು ನಾ ಜಳಕ ಮಾಡಿ ಮೊದಲು ಇದನ್ನು ಅನ್ನ ಮಾಡಿ ಇಟ್ಬಿಟ್ಟಿನಿ. ಒಂದು ಕಾಳು ಇಟ್ಕೋಂಗಿಲ್ಲ ನೋಡ್ರಿ, ಎಲ್ಲನೂ ಅನ್ನ ಅದನ್ನು ಪಿತೃಪಕ್ಷದವ್ರಿಗೆನ ಅರ್ಪಣೆ ಮಾಡೋದಿರ್ತೈತಿ. ಅದಕ್ಕಾಗಿ ಎಲ್ಲ ಅನ್ನನೂ ಒಂದು ಎಲೆ ತೊಗೊಂಡು ಬಂದನು. ನಾವು ಯಾವುದು ತಾಟಾತು ಮತ್ತು ಬಟ್ಲ ವಾಟೆ ಈ ಥರ ಯಾವುದು ಓದ ಮ್ಯಾಲೆ ಇಡಂಗಿಲ್ಲ ನೋಡ್ರಿ. ಒಂದು ಎಲೆ ಒಳಗೆ ನೀವು ಬಾಳೆ ಎಲೆ ಯಾವುದೋ ಒಂದು ಎಲೆ ಇದ್ರೂ ತಗೋರಿ. ನಾನು ಇಲ್ಲಿ ನಮ್ಮ ಮನೆ ಬಾಗಿಲ್ದಾಗ ಬಾದಾಮಿ ಗಿಡದ ಎಲೆ ಇತ್ತು, ಅದನ್ನು ತೊಗೊಂಡೇನಿ ನೋಡ್ರಿ. ಮೊಸರು ಮೊದಲಾಗಿ ನಾನು ಸ್ವಲ್ಪ ಉಳಿಸ್ಕೊಲಿಲ್ಲ. ಎಳ್ಳು ಕೊಡಂದ್ರೆ ಅವ್ರ ಅಂಗಡಿಯವ್ರೇನೋ ಒಂದು ಸ್ವಲ್ಪ ಕೊಡ್ಲಿಲ್ಲತ್ತ, ಅಷ್ಟು ಎಲ್ಲ ಕೊಟ್ಟು ಬಿಟ್ಟಾರು. ಆ ಎಳ್ಳನ್ನು ನಾನು ಕರಿ ಎಳ್ಳ ಯಾವನೂ ಇಟ್ಕೊಂಡಿಲ್ಲ ನೋಡ್ರಿ. ಅಷ್ಟಕ್ಕಷ್ಟು ಅದ್ರೊಳಗನ ಹಾಕಿಬಿಟ್ನಿ. ಯಾಕಂದ್ರೆ ಇಟ್ಕೊಹಂಗಿಲ್ಲ ಅಂದಾರ ಅಂದಮೇಲೆ ಅವ್ನು ಇಟ್ಕೊಹಂಗಿಲ್ಲ ನೋಡ್ರಿ. ಅವನಷ್ಟು ಪಿತೃಪಕ್ಷದವ್ರದ ಇದ್ರೊಳಗನ ಅರ್ಪಣೆ ಮಾಡಿ ಬಿಡಬೇಕು. ಇಲ್ಲಿ ನೋಡ್ರಿ, ಅನ್ನೆಲ್ಲ ಬಿಸಿ ಇತ್ತನ ನಾನು ಸ್ವಲ್ಪ ಚಮಚಲೇನ ಈಗೆಲ್ಲ ಮಿಕ್ಸ್ ಮಾಡತ್ತೀನಿ ಈ ರೀತಿ. ಈಗ ನೋಡ್ರಿ, ಏನೆಲ್ಲ ನಾನು ಅಷ್ಟು ಎಳ್ಳ ಹಾಕಿಬಿಟ್ನಿ ಅಂತೇಳಿ ಇಟ್ಕೊಹಂಗಿಲ್ಲ ರೀ. ಯಾಕಪ್ಪ ಅಂದ್ರೆ ಅದು ಹಂಗೆ ಪದ್ಧತನ ಐತಿ. ಪಿತೃಪಕ್ಷಕ್ಕೆ ಏನೋ ನಾವು ತಂದಿದ್ದು ಅಂದ್ರೆ ಅದನ್ನು ನಾವೇನೂ ಮುಟ್ಟಂಗಿಲ್ಲ. ಈ ರೀತಿ ಮಾಡಿ ಅದನ್ನು ಮೇಲೆ ಟೆರೆಸ್ ಮೇಲೆ ಹೋಗಿ ಇಟ್ಟ ನೀರು ಬಿಡ್ಬೇಕು ನೋಡ್ರಿ. ಆ ರೀತಿ ನಾವು ಮಾಡಿರ್ತೇವೆ. ನೀವು ಯಾರಾದರೂ ಬೇರೆ ರೀತಿ ಮಾಡತ್ತಿದ್ರಿ ಅಂದ್ರೆ ಅದನ್ನು ನಮ್ಗೆ ತಿಳಿಸ್ಬೋದು. ನಾ ಮಾಡಿರೋದು ಇದು ಭಾಳ ಅಂದ್ರೆ ಭಾಳ ಸಿಂಪಲ್ ಐತೆ ನೋಡ್ರಿ. ಪಿತೃಪಕ್ಷ ಆಚರಣೆ ಆದಂಗೂ ಆತು, ಪಿತೃಗಳನ್ನು ಖುಷಿ ಪಡಿಸಿದಂಗೂ ಆಗಿಬಿಡ್ತೈತೆ ನೋಡ್ರಿ. ಇವಾಗ ಇದನ್ನು ತೊಗೊಂಡು ಹೋಗಿ ಮ್ಯಾಲೆ ಟೆರೆಸ್ ಮೇಲೆ ಅಂದ್ರೆ ಇವತ್ತು ಹೆಂಗಿದ್ರು ಯಜಮಾನ್ರದ ಮಂಗಳವಾರ ಸೂಟಿಗೆ, ಅದಕ್ಕಾಗಿ ಇವತ್ತನ ಆಚರಣೆ ಮಾಡಿ ಬಿಟ್ಟೇನು ನೋಡ್ರಿ. ಅಂದ್ರೆ ನಾಲ್ಕು ಜನ ಇದ್ದ ಅವ್ರ ಕಡೆ ನಮಸ್ಕಾರ ಮಾಡಿ ಬೇಡ್ಕೊಂಡು ಬಂದ್ರೆ ಆತತ್ ಹೇಳಿ ಈಗ ನೀರು ತೊಗೊಂಡೇನು ಒಂದು ಗ್ಲಾಸ. ಇನ್ನು ಹೋಗಿ ಮ್ಯಾಲೆ ಹೋಗಿ ಟೆರೆಸ್ ಮೇಲೆ ಹೋಗಿ ಇಟ್ಟ ನಮಸ್ಕಾರ ಮಾಡಿ ಬರೋದು ನೋಡ್ರಿ. ಇಲ್ಲಿ ಮ್ಯಾಲೆ ಟೆರೆಸ್ ಮೇಲೆ ಬಂದು ಈಗ ಇಲ್ಲಿ ಕಾಲಮ್ ಮೇಲೆ ಅದನ್ನು ಇಡ್ತೇನೆ ರೀ. ಈಗ ನಮ್ಮ ಯಜಮಾನ್ರು ಬಂದ ತಕ್ಷಣ ಅವರ ಎಳ್ಳು ನೀರು ಬಿಡ್ತಾರೆ ನೋಡ್ರಿ. ಈಗ ನೋಡ್ರಿ, ಈಗ ಅವ್ರ ಮಾಡಾತಾರೋ. ಇದನ್ನು 5 ಸತ ಮಾಡ್ಬೇಕು ನೋಡ್ರಿ. ಈ ರೀತಿ ಆಗದಿದ್ರೂ ನಿಮಗೆ ನೀವು ಪಿತೃಪಕ್ಷಕ್ಕೆ ತುಳಸಿ ಗಿಡಕ್ಕೆ ಒಂದು ಬಟ್ಲ ಇಟ್ಟು ಗಂಗಾ ಜಲ ಏನಾರು ತಂದಿದ್ರಿ ಅಂದ್ರೆ ಆ ರೀತಿ ಆದರೂ ಮಾಡ್ರಿ. ಇದನ್ನು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ, ಹೌದಪ್ಪ ಇದು ಐತಿ ಹೆಲ್ಪ್ಫುಲ್ ಅನಿಸಿತ್ತಪ್ಪ ಅಂದ್ರೆ ನೀವು ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಅವರು ಎಲ್ಲ ಪಿತೃಪಕ್ಷನ ಆಚರಣೆ ಮಾಡಲಿ. ನಾ ಏನಿಲ್ರಿ, ತುಳಸಿ ಗಿಡದಾಗ ನೀವು ಯಾರಾದರೂ ಗಂಗಾಜಲ ತಂದಿದ್ರಿ ಅಂದ್ರೆ 5 ಅಥವಾ 7 ಸಲ ಗಂಗಾಜಲ ಕೈಯಾಗ ಹಾಕೊಂಡು ಆ ಬಟ್ಟಲಕ್ಕೆ ಬಿಡಬೇಕು. ಆ ನೀರನ್ನು ನೀವು ಯಾವುದಾದ್ರೂ ಗಿಡಕ್ಕೆ ಎಲ್ಲಾದರೂ ಬಿಡ್ಬೋದು ನೋಡ್ರಿ.
ಅದು ಆಗ್ಲಿಲ್ಲಪ್ಪ ಅಂದ್ರೆ ನೀವು ಅಕ್ಕಿ ಇಟ್ಟು ಅಕ್ಕಿ ಮೇಲೆ ಒಂದು 5 ಕರ್ಪೂರ ಇಟ್ಟು ಬೇಡ್ಕೊಂಡು ಅದನ್ನ ಕರ್ಪೂರ ಸುಡಬೇಕು. ಸುಟ್ಟಾದ್ಮೇಲೆ ಆ ಅಕ್ಕಿಯನ್ನು ನೀವು ಯಾವುದಾದ್ರೂ ಗಿಡದ ತಳಗಿಟ್ಟು ಒಂದು ಎಲೆ ಇಟ್ಟು ಅದರೊಳಗಿಟ್ಟು ಪಕ್ಷಿಗಳ ತಿನ್ನಾಕ ಇಟ್ಟು ಬಿಡ್ಬೇಕು ನೋಡ್ರಿ. ಇಷ್ಟ ರೀತಿ ಹೇಳಿ ನಾನು ಪಿತೃಪಕ್ಷಗಳ ಆಚರಣೆಗಳನ್ನು ನಿಮಗೆ ಯಾವ್ದು ಅನುಕೂಲ ಆಗ್ತೈತಲ್ಲ ಅದನ್ನು ಮಾಡ್ರಿ.
ಇವತ್ತು ನೋಡ್ರಿ, ಈಗ ಇವತ್ತಂದ್ರೆ ಇವತ್ತಲ್ಲ, ಈಗ ಸೆಪ್ಟೆಂಬರ್ 18ರಿಂದ pitru paksh ಸ್ಟಾರ್ಟ್ ಆಗೈತಿ. 18ರಿಂದ ಅಕ್ಟೋಬರ್ 2ರವರೆಗೂ ನೀವು ಯಾವಾಗ ಬೇಕಾದರೂ pitru paksh ಆಚರಣೆ ಮಾಡ್ಬೋದು. ನೀವು ಯಾವ ರೀತಿ ಆಚರಣೆ ಮಾಡ್ಬೋದು ಅಂದ್ರಪ್ಪ, ಭಾಳ ನಿಮಗೆ ಆಗ ಮಾಡೋಕೆ ಸಾಧ್ಯ ಇಲ್ಲಪ್ಪ, ಬ್ರಾಹ್ಮಣರನ್ನ ಕರೆಸಿ ಮತ್ತು ಮನ್ಯಾಗ ಎಲ್ಲ ಥರ ಮಾಡಿ ಮಾಡೋಕೆ ಸಾಧ್ಯ ಇಲ್ಲ ಅಂದ್ರೆ ನೀವೇನು ಮಾಡ್ಬೋದು, ಈಗ ನಾನು ತೋರಿಸಿರೋ ರೀತಿ ಸಿಂಪಲ್ ಆಗೇನೋ ಆದರೂ ನಿಮ್ಗೆ ಈ ಥರ ಪಿತೃಪಕ್ಷದ ಆಚರಣೆ ಮಾಡ್ಬೋದು ನೋಡ್ರಿ. ಈಗ ನಾನು ಏನು ಮಾಡೇನಂದ್ರೆ ಮನೆ ಮೇಲೆ ಟೆರೆಸ್ ಮೇಲೆ ಹೋಗಿ ಅನ್ನ ಮೊಸರ ಕರಿ ಎಳ್ಳು ಇಟ್ಟು ನೀರು ಬಿಟ್ಟು ಬಂದೀನಿ. ಆ ರೀತಿ ಆದರೂ ಮಾಡ್ಬೋದು. ಇಲ್ಲಪ್ಪ ಅಂದ್ರೆ ನೀವು ಇದನ್ನ ಅನ್ನ ಮೊಸರ ತೊಗೊಂಡೋಗ ಹೊಳಿ ದಂಡಿಗೆ ಆದರೂ ಮಾಡಿ pitru paksh ಆಚರಣೆ ಮಾಡ್ಬೋದು. ಈಗ ನೀವು ಯಾವ ರೀತಿ ಮಾಡ್ತಿರಲ್ಲ ಹಂಗೆ ನಿಮಗೆ ಬಿಟ್ಟದ್ದು. ಆದ್ರೆ ಆಚರಣೆ ಮಾತ್ರ ಮಾಡಬೇಕು ನೋಡ್ರಿ. ಯಾಕಂದ್ರೆ ನಮ್ಮ ಪೂರ್ವಜರೆಲ್ಲರೂ ಮತ್ತು ವರ್ಷಕ್ಕೊಮ್ಮೆ ಅವ್ರನ್ನ ಆಗಮನ ಮಾಡಿ ಅವ್ರಿಗೆ ಸಂತೃಪ್ತ ಮಾಡಬೇಕು, ಅವ್ರನ್ನ ಖುಷಿ ಪಡಿಸ್ಬೇಕಂತ ಹೇಳಿ ಬರ್ತೈತ್ರಿ ಇದು pitru paksh. ಮತ್ತು ಯಾರಿಗೆ ಆದರೂ ಪಿತೃಪಕ್ಷದ ದೋಷ ಅದು ಏನಾರ ಇದ್ರೂ ಅವು ನಿವಾರಣೆ ಆಗ್ತಾವೆ ನೋಡ್ರಿ. ಅದಕ್ಕಾಗಿ ಈ ಪಕ್ಷನ ಮತ್ತು ಮಾಡುವಾಗ ಮಾತ್ರ ಅಷ್ಟು ಶಾಂತಿ ನೆಮ್ಮದಿಲಿ ಏನಾರ ಮಾಡ್ರಿ. ಮನ್ಯಾಗ ಜಗಳ ಜೂಟಿ ಈ ಥರ ಮಾಡಿ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ಹಿರಿಯರ ಬರ್ತಿರ್ತಾರ, ನಾನು ಮನೆ ಶಾಂತಿ ಇರ್ಬೇಕಂತ ಹೇಳ್ತಾರೋ, ಅದಕ್ಕಾಗಿ ಶಾಂತ ಇರಬೇಕು, ಮನ್ಯಾಗ ಒಳ್ಳೆಯ ವಾತಾವರಣನ ಇರ್ಬೇಕು ನೋಡ್ರಿ. ಈಗ ನಾನು ಆಚರಣೆ ಮಾಡಿ ಬಂದು ಈಗ ಮಧ್ಯಾಹ್ನ ಊಟಕ್ಕೆ ಚಪಾತಿ ಮಾಡತ್ತೇನೆ ನೋಡ್ರಿ. ಅದಕ್ಕೆ ನೀವು ಮಾಡೋರಿದ್ರಿ ಅಂದ್ರೆ ತಪ್ಪದ ಮಾಡುತ್ತ ಬರ್ರಿ. ನಿಮಗೆ ಅಷ್ಟು ದೊಡ್ಡ ಪ್ರಮಾಣಲೆ ಮಾಡೋಕ್ಕಾಗದಿದ್ರೂ ಸಣ್ಣ ಪ್ರಮಾಣ ಯಾಕಾಗ್ವತ್ತಕ ಎಷ್ಟು ಸಿಂಪಲ್ಲಾಗಿ ಪಿತೃಪಕ್ಷನ ಆಚರಣೆ ಮಾಡ್ರಿ. ಈ ಪಿತೃಪಕ್ಷದ ಆಚರಣೆ ಮಾಡೋದ್ರಿಂದ ನಮ್ಮ ಹಿರಿಯರು ಬಂದ ಅದನ್ನು ನಾವು ಇಟ್ಟಿರುವಂಥ ಅನ್ನ ಮೊಸರು ಅದನ್ನು ಉಂಡ ಮಾಡಿ ಅವ್ರು ನಮಗೆ ಮತ್ತೆ ಹರಿಸಿ ಹೋಗ್ತಾರೆ ನೋಡ್ರಿ. ಯಾಕೆ ಶಾಂತಿ ಇರ್ಬೇಕಪ್ಪ ಅಂದ್ರೆ ಅವ್ರ ವರ್ಷಕ್ಕೆ ಒಂದ್ಸಲ ನಾವು ಅವ್ರನ್ನ ಕರೆದಿರ್ತೇವೆ, ನಾನು ಬಂದು ಅವ್ರ ನೆಮ್ಮದಿಲಿ ಉಂಡು ಹೋಗ್ಬೇಕಂತ ಹೇಳಿ, ಅವ್ರು ಶಾಂತ್ಲೆ ಬಂದು ಶಾಂತ್ಲೆ ಹೋಗ್ಬೇಕಂತೇಳಿ ಆ ಟೈಮ್ನ್ಯಾಗ ಗದ್ದಲಾಗ ಇದನ್ನು ಏನೂ ಮಾಡಂಗಿಲ್ಲ ನೋಡ್ರಿ. ಮತ್ತು ಯಾರ್ಯಾರ ನೀವು ಯಾವ್ಯಾವ ರೀತಿ ಆಚರಣೆ ಮಾಡ್ತೀರಿ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನಾ ಅಂತ ಎಷ್ಟು ಸಿಂಪಲ್ಲಾಗಿ ಮಾಡೇನಿ ನೋಡ್ರಿ ಇದನ್ನು pitru paksh.
ಮತ್ತು ಈ pitru paksh ಆಚರಣೆ ಮಾಡುವಾಗ ಕಂಪಲ್ಸರಿ ನೀವು ರಂಗೋಲಿ ಹಾಕಬಾರ್ದು. ಹಾಕಿರನು ನಾವು ಈಗ ದಿನಾಲು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಏರಿಸ್ತಿರ್ತೇವೆ. ಆದ್ರೆ ಇವತ್ತ pitru paksh ಮಾಡೋ ದಿನ ಮಾತ್ರ ರಂಗೋಲಿಗೆ ನೀವು ರಂಗೋಲಿ ಹಾಕಿದ್ರು ಕುಂಕುಮ ಅರಿಶಿನ ಏರಿಸಬಾರ್ದು ನೋಡ್ರಿ. ಮತ್ತು ನೀವು ದಿನಾಲು ರಂಗೋಲಿ ಹಾಕಿ ಪ್ಲೇನ ಬಿಡ್ತಿದ್ರಂದ್ರೆ ಬಿಡಬೇಡ್ರಿ. ಯಾಕಂದ್ರೆ pitru paksh ದಿನನ ಹಂಗೆ ಪ್ಲೇನ ಬಿಡೋದಿರ್ತೈತಿ, ಉಳಿದ ದಿನದಾಗ ಕುಂಕುಮ ಅರಿಶಿನ ಏರ್ಸೋದಿರ್ತೈತಿ. ಹಂಗೆ ಯಾರಾದರೂ ನೀವು ಮಾಡಾಕತ್ತಿದ್ರಪ್ಪ ಅಂದ್ರೆ ಅದನ್ನು ಒಂದು ತಿಳ್ಕೊರಿ. ನಾಳೆ ಒಂದು ದಿನ ಐತಿ ನಿಮ್ಮ ಕಡೆ ಟೈಮು. ನಾಳೆ ಯಾರ್ಯಾರ ಇನ್ನವರೆಗೂ ಮಾಡಿಲ್ಲ ಅಲ್ರಿ ಅವರೆಲ್ಲರೂ ದಯಮಾಡಿ ಮಾಡ್ರಿ. ಯಾಕಂದ್ರೆ ನಮಗೆ ಹಿರಿಯರ ಆಶೀರ್ವಾದ ಬೇಕಾ ಬೇಕು. ಯಾಕಂದ್ರೆ ಅವರಿಂದ ನಾವು ಇರ್ತೇವೆ ಅಂದಮೇಲೆ ಅವರಿಗೆ ಕೃತಜ್ಞತೆ ಹೇಳುವುದು, ಧನ್ಯವಾದಗಳು ಹೇಳುವುದು ಮತ್ತು ಅವ್ರನ್ನ ಸಂತೋಷ ಪಡಿಸೋದು ಈ ರೀತಿ ಇರ್ತೈತಿ. ಇದನ್ನ ಮಾತ್ರ ತಪ್ಸಾಕ ಹೋಗ್ಬ್ಯಾಡ್ರಿ. ಮಾಡ್ರಿಕಿಲ್ಪ ಅಂದ್ರೂ ನೀವು ಅಷ್ಟು ವಿಜೃಂಭಣೆಯಿಂದ ಮಾಡೋಕ್ಕಾಗದಿದ್ರು ಇದೇನು ಸಿಂಪಲ್ ಐತ್ರಿ, ಇಷ್ಟಾದರೂ ಮಾಡ್ರಿ. ಎಷ್ಟೋ ಜನ ಈಗ ನೌಕರಿ ಮೇಲದು ಇದ್ದವ್ರಿಗೆ ಮಾಡೋಕೆ ಆಗ್ತಿರಂಗಿಲ್ಲ ಆಚರಣೆ. ಅದಕ್ಕಾಗಿ ಇಷ್ಟು ಸಿಂಪಲ್ ಆಗಿನ ನೀವು ಇದನ್ನ ಪಿತೃಪಕ್ಷನ ಆಚರಣೆ ಮಾಡ್ಕೋರಿ. ನಾಳೆ ಒಂದು ಮುಗೀತಪ್ಪ ಅಂದ್ರೆ ಮತ್ತೆ ಒಂದು ವರ್ಷ ತನಕ ಮತ್ತೆ ಹಾದಿ ನೋಡಬೇಕು. ಹಾಗಾಗಿ ನೀವೇನು ಮಾಡ್ರಿ, ನಾಳೆ ಒಂದು ದಿನ ಟೈಮ್ ಐತಿ, ನಾಳೆ ಒಂದು ಸ್ವಲ್ಪ ಆದಷ್ಟ ನೀವು ಹೆಂಗಾದ್ರೂ ಟೈಮ್ ತಕೊಂಡು ನೌಕರಿ ಮಾಡಾಕತ್ತಿದ್ರು ಆತು, ಬಿಸ್ನೆಸ್ ಮಾಡಾಕತ್ತಿದ್ರು ಆತು, ಇದಕ್ಕಾಗಿ ಸ್ವಲ್ಪ ಟೈಮ್ ತೊಗೊಂಡ ಈ ಪಿತೃಪಕ್ಷನ ಆಚರಣೆ ಮಾಡ್ರಂತ ಎಲ್ಲರಲ್ಲಿ ನಾನು ಕೇಳ್ಕೊತೇನೆ ನೋಡ್ರಿ. ಇದನ್ನ ಏನು ಮಾಡ್ರಿ, ಈ ವಿಡಿಯೋನ ಪಾಪ ಎಷ್ಟು ಮಂದಿಗೆ ಗೊತ್ತಿರಂಗಿಲ್ಲ, ಅದಕ್ಕಾಗಿ ಏನು ಮಾಡ್ರಿ, ಶೇರ್ ಮಾಡ್ರಿ. ನೀವೇನು ಅನ್ಕೋಬೋದು, ಶೇರ್ ಮಾಡಂದಾಳ ಈಕಿಗೆ ಲಾಭ ಐತೆ, ಆ ರೀತಿ ಇಲ್ಲ, ಇದು ಪಿತೃಪಕ್ಷದ್ದೈತಿ. ಆದಷ್ಟು ಶೇರ್ ಮಾಡ್ರಿ ಅಂದ್ರೆ ಎಷ್ಟೋ ಜನರಿಗೆ ಹೆಲ್ಪ್ ಆಗ್ತೈತಿ. ಯಾಕಂದ್ರೆ ಪಾಪ ಅವರು ಮಾಡಿರಂಗಿಲ್ಲ, ಇಷ್ಟು ಸಿಂಪಲ್ ಆಗಿರೋದನ್ನ ಅವ್ರಿಗೂ ಅನುಕೂಲ ಆಗಿಬಿಡ್ತೈತಿ. ಅದಕ್ಕೆ ನೀವು ಶೇರ್ ಮಾಡೋದ್ರಿಂದ ಎಷ್ಟೋ ಜನರಿಗೆ ಹೆಲ್ಪ್ ಆಗ್ತೈತಿ. ನೀವು ನೋಡೋದಲ್ದ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಯಾವ ನಿಮ್ಮ ಗ್ರೂಪ್ಗಳಿದ್ರು ಅಲ್ಲಿ ಎಲ್ಲ ಶೇರ್ ಮಾಡ್ರಿ ಅಂದ್ರೆ ಅವರು ಎಲ್ಲ ನಾಳೆ ಪಿತೃಪಕ್ಷನ ಆಚರಿಸ್ಬೋದು. ನಾವು ಇವತ್ತನ ಮಂಗಳವಾರ ದಿನ ಅಂದ್ರೆ ನಮ್ಮ ಯಜಮಾನ್ರ ಸುಟ್ಟಿ ಇತ್ತು, ಅದಕ್ಕಾಗಿ 4 ಜನ ಮನೆಯಾಗಿದ್ದ ಅದನ್ನು pitru paksh ಆಚರಣೆ ಮಾಡೇವಿ. ಅದಕ್ಕಾಗಿ ನಾನು ಇವತ್ತಿಂದ ಇವತ್ತ ಈ ವಿಡಿಯೋನ ಅಪ್ಲೋಡ್ ಮಾಡತ್ತೀನಿ. ಯಾಕಂದ್ರೆ ನಾಳೆ ಒಂದೇ ದಿನ ಐತ್ರಿ ಎಲ್ಲರಿಗೂ ಟೈಮ, ಅದಕ್ಕೆ ಎಲ್ಲರೂ ಆಚರಿಸ್ಲಿ ಅಂತ ಹೇಳಿ ಇದನ್ನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನೆ. ನೀವೇನು ಮಾಡ್ರಿ, ನಿಮಗೆ ಗೊತ್ತಿದ್ದವರು ಮತ್ತು ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡ್ರಿ ಅಂದ್ರೆ ಅವರು ಪಿತೃಪಕ್ಷನ ಆಚರಿಸ್ತಾರು. ನಾ ಮಾಡಿರುವಂಥ ಇದು ಪಿತೃಪಕ್ಷದ ವಿಡಿಯೋ ಏನಾರು ನಿಮ್ಗೆ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸವಾಗಿದ್ದವ್ರು ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಸಿಗುಣಂತ ಮುಂದಿನ ಲಾಗ್ನ್ಯಾಗ. ಧನ್ಯವಾದಗಳು.